ನಾನಿವತ್ತು ನಿಮಗೆ ರೋಡ್ ಸೈಡಲ್ಲಿ ಮಾಡುವಂಥ egg rice ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು ರೋಡ್ ಸೈಡಲ್ಲಿ ಮಾಡ್ತಿರೋದೆ. ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕ್ತಾರೆ, ಮತ್ತು ಎಲೆಕೋಸನ್ನ ಹಾಕ್ತಾರೆ, ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂಥದ್ದು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾರೆ. ನೀಟಾಗಿ ಫ್ರೈ ಮಾಡಬೇಕು. ಇದು ತುಂಬ ರುಚಿಯಾಗಿರುತ್ತೆ, ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಈಸಿ. ಅವ್ರು ಇನ್ನೂ ಸ್ವಲ್ಪ ಎಲೆಕೋಸು ಹಾಕಿದ್ರು. ಮತ್ತು ಇದು ಚಟ್ನಿ, ಬರೀ ಮೆಣಸಿನ್ಕಾಯಿನ ರುಬ್ಬಿಟ್ಕೊಂಡಿರುವಂಥದ್ದು. ಖಾರ ಬೇಕಂದರೆ ಜಾಸ್ತಿ ಬೇಕಂದರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು. ಇಷ್ಟು ಸಾಕಂದರೆ ಇಷ್ಟೇ ಸಾಕು. ಇಲ್ಲಿ ಮೀಡಿಯಮ್ ಕೇಳಿದರು, ಹಾಗಾಗಿ ಅವರು ಸ್ವಲ್ಪನ ಹಾಕಿದ್ರು. ನೀಟಾಗಿ ಫ್ರೈ ಮಾಡಬೇಕು. ಅದು ಘಾಟು ಮೂಗು ಹೊಡೆಯುತ್ತೆ, ಪಕ್ಕದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಆ ರೀತಿ ಅವರು ಅದನ್ನು ಫ್ರೈ ಮಾಡ್ತಾರೆ. ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ನೀಟಾಗಿ ಫ್ರೈ ಮಾಡ್ತಾಯಿದ್ದಾರೆ. ಹಾಕಿದ್ದು ಬರೀ ಈರುಳ್ಳಿ ಮತ್ತು ಎಲೆಕೋಸು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋವಂಥದ್ದು. ನಾವು ಮನೇಲಿ ಮಾಡೋಕ್ಕೋದ್ರೆ ಆ ಐಟಮ್ ಈ ಐಟಮ್ ಏನೇನೋ ಬೇಕು ಅಂತ ಅಂದ್ಕೊತೀವಿ. ಏನು ತುಂಬ ಜಾಸ್ತಿ ಐಟಮ್ ಬೇಕಾಗಿಲ್ಲ egg rice ಮಾಡೋದಕ್ಕೆ. ತುಂಬ ಕಡಿಮೆ ಐಟಮ್ ಮೇಲೇ ತುಂಬ ರುಚಿಯಾಗಿ ಮಾಡ್ಕೋಬೋದು. ನೋಡಿ, ನೀಟಾಗಿ ಫ್ರೈ ಮಾಡಿದ್ರು ಅವರು, ಎಷ್ಟು ಹೊತ್ತು ಫ್ರೈ ಮಾಡಿದ್ರು ಅದನ್ನು. ಈಗ ಮೊಟ್ಟೆನ ಹಾಕ್ತಾರೆ, ಇನ್ನೂ ಫ್ರೈ ಮಾಡ್ತಾನೇ ಇದ್ದಾರೆ ನೋಡಿ. ಅದು ನೀಟಾಗಿ ಫ್ರೈ ಆದಷ್ಟು ಟೇಸ್ಟ್ ಇರುತ್ತೆ. ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು. ಈಗ ಮೊಟ್ಟೆನ ಹೊಡೆದು ಹಾಕ್ತಾರೆ. ಒಂದು ರೈಸ್ಗೆ ಒಂದು ಮೊಟ್ಟೆನ ಹಾಕ್ತಾರೆ ನೋಡಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾರೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡಬೇಕು. ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ತುಂಬ ರುಚಿ ಇರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ದಯವಿಟ್ಟು. ನೋಡಿ, ನೀಟಾಗಿ ಮೊಟ್ಟೆನೂ ಹಾಕಿ ಫ್ರೈ ಮಾಡ್ತಾ ಇದ್ದಾರೆ. ಈಗ ರೈಸ್ ನೋಡಿ, ರೈಸ್ನ ಹಾಕ್ತಿದ್ದಾರೆ. ಅದನ್ನು ಕೂಡ ಹಾಕ್ಬಿಟ್ಟು ಮತ್ತೆ ಫ್ರೈ ಮಾಡ್ತಾರೆ. ಮೊದಲಿಗೆ ಎಣ್ಣೆ ಬಿಟ್ಟರು, ಅದಾದಮೇಲೆ ಈರುಳ್ಳಿ, ಎಲೆಕೋಸು, ಗ್ರೀನ್ ಚಟ್ನಿ ಚೆನ್ನಾಗಿ ಫ್ರೈ ಮಾಡಿದ್ರು. ಅದಾದಮೇಲೆ ಮೊಟ್ಟೆ ಒಡೆದು ಹಾಕಿದ್ರು, ಅದನ್ನು ಫ್ರೈ ಮಾಡಿ ರೈಸ್ ಹಾಕಿದ್ರು. ಇವಾಗ garam masala, chicken masala, chilli powder, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನೇ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ತಾರೆ. ಮತ್ತು ಇದು vinegar, soya sauce, red chilli sauce, ಇಷ್ಟೇ ಅವ್ರು ಹಾಕುವಂಥ ಸಾಸ್ಗಳು. ಇದು ಆರಾಮಾಗಿ ಅಂಗಡಿಲೆಲ್ಲ ಸಿಕ್ಬಿಡುತ್ತೆ. ಹದಿನೈದು ರೂಪಾಯಿ ಚಿಕ್ಕ ಚಿಕ್ಕ ಪ್ಯಾಕೆಟ್ ಬರುತ್ತೆ, ತೊಗೋಬೋದು. ನೋಡಿ, ಇದಿಷ್ಟನ್ನು ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಅವರು ಮಾಡ್ತಾಯಿದ್ದಾರೆ ರೋಡ್ ಸೈಡಲ್ಲಿ. ನೋಡಿ ಎಷ್ಟು ನೀಟಾಗಿ ಅದನ್ನು ಫ್ರೈ ಮಾಡ್ತಾಯಿದ್ದಾರೆ ಅಂತ. ಇದೇ ರೀತಿ ನಾವು ಮನೇಲಿ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ತುಂಬ ರುಚಿ ಇರುತ್ತೆ, ಮಾಡ್ಕೊಂಡು ತಿನ್ನಿ. ನೋಡಿ, ತುಂಬ ತುಂಬ ಎಷ್ಟು ಹೊತ್ತು ಫ್ರೈ ಮಾಡ್ತಾಯಿದ್ದಾರೆ ಅಂತ.
ಇಷ್ಟೇ ನೀಟಾಗಿ ಫ್ರೈ ಮಾಡ್ತಾರೆ. ಇವಾಗ ಪ್ಲೇಟ್ಗೆ ಸರ್ವ್ ಮಾಡ್ತಾರೆ ಅಷ್ಟೆ. ನೋಡಿ, ಪ್ಲೇಟ್ಗೆ ಹಾಕ್ತಾಯಿದ್ದಾರೆ. ನೋಡಿ, ಇಷ್ಟೇ ಮುಗೀತು. ತುಂಬ ಚೆನ್ನಾಗಿದೆ ಅಲ್ಲ?